ಎಲ್ಲ ವಾರ್ಡು ಕೂಡ ಬರ್ತೀನಿ, ಎಲ್ಲ ವಾರ್ಡ್ ಕಾರ್ಪೊರೇಟರ್ ಕೂಡ ಮಾತಾಡಿಸ್ತೀನಿ. ಹಾಗೆ ಕೆಲವರೆಲ್ಲ ವಾರ್ಡ್ಗೆ ವಿಸಿಟ್ ಮಾಡೋಕ್ಕಾಗಲಿಲ್ಲ ಅಂದರೆ ನಿಮ್ಮೊಂದು ಫೋಟೋ ಅಥವಾ ವಿಡಿಯೋ, ಆ ಏರಿಯಾ ಸಮಸ್ಯೆಗಳು ಏನಿದೆ ಅದನ್ನು ಫೋಟೋ ವಿಡಿಯೋ ಮಾಡಿ ನಾನು ಕಳಿಸ್ಕೊಟ್ಟೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡ್ತೀನಿ. ಇಲ್ಲಾಂದರೆ ನಾನೇ ನೇರವಾಗಿ ಬಂದು ಆ ಏರಿಯಾಗೆ ಭೇಟಿ ಮಾಡಿ ಇದಕ್ಕೇನು ಕಾರಣ, ಎಷ್ಟು ಹಣ ಬಿಡುಗಡೆ ಆಗಬೇಕು, ಯಾರ ಹತ್ರ ಮಾತಾಡಬೇಕು, ನಿಮ್ಗಳಿಗೋಸ್ಕರ ಅದನ್ನು ಮಾಡ್ತೀನಿ. ಯಾಕೆಂದರೆ ನಾನಿರೋದು ಪಬ್ಲಿಕ್ ವರ್ಕ್ಗೆ, ಯಾವುದೇ MLAಗೆ ಅಥವಾ ಯಾವುದೇ ಕಾರ್ಪೊರೇಟರ್ಗಳಿಗೆ ಅಥವಾ ಬೇರೆ ಇನ್ಯಾರೋ ಒಬ್ಬರಿಗೆ ಬಕೆಟ್ ಹಿಡಿಯೋ ಕೆಲಸಗಳು ನಾವು ಮಾಡಲ್ಲ. ಬಂದಿರೋದು ಪಬ್ಲಿಕ್ ವರ್ಕ್ಗೆ, ಹಾಗಾಗಿ ಪಬ್ಲಿಕ್ ಮಾತು ಮಾತ್ರ ನಾನು ಕೇಳ್ತೀನಿ, ಓಕೆನಾ? ಹಾಗೆ BJP ಶಾಸಕರು ಇರುವಂಥ ಕ್ಷೇತ್ರದಲ್ಲಿ BJP ಕಾರ್ಯಕರ್ತರು ಮಾತಾಡಲ್ಲ, ಕಾಂಗ್ರೆಸ್ ಶಾಸಕರು ಇರುವಂಥ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮಾತಾಡಲ್ಲ. ಹಾಗಾಗಿ ನಮಗೆ ಮಾತಾಡೋರು ಅಪೋಸಿಷನ್ ಅವರೇ. ಯಾರೇ ಮಾತಾಡಿದ್ರು, ಯಾರು ಮಾತಾಡಿದ್ರು ಅದನ್ನು ಅನ್ಕಟ್ ಮಾಡದೆ ಹಾಗೆ ನೇರವಾಗಿ ನಾನು ಟೆಲಿಕಾಸ್ಟ್ ಮಾಡ್ತೀನಿ. ಯಾರನ್ನು ಓಲೈಸುವಂಥ ಅವಶ್ಯಕತೆ ಇಲ್ಲ. ಹಾಗೆ ನೀವು ನನಗೆ ಯಾರೇ ಕಾಲ್ ಮಾಡಿದ್ರೆ ಯಾರೇ ವಿಸಿಟ್ ಮಾಡ್ತೀನಿ, ಯಾರ ಹತ್ರನೂ ಹಣ ತಗೊಳ್ಳಲ್ಲ. ನಾನು ಮಾಡೋ ಸುದ್ದಿಗೆ ಯಾರ ಹತ್ರನೂ ಹಣ ನಾನು ಡಿಮ್ಯಾಂಡ್ ಮಾಡಿಲ್ಲ, ಮಾಡೋದು ಇಲ್ಲ, ನಾನು ತೊಗೊಳ್ಳೋದು ಇಲ್ಲ. ಇದು ಮೊದಲಿಂದನೂ ಬಂದಿದೆ, ಮುಂದೆನೂ ಹಾಗೆ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಈ ಕ್ಷೇತ್ರದ ಶಾಸಕರು ಅಂದರೆ ಚಾಮರಾಜ ಕ್ಷೇತ್ರದ ಶಾಸಕರು ವಾರ್ಡ್ ನಂಬರ್ 4ರಲ್ಲಿ ಲೋಕಾಯುಕ್ತ ನಗರದಲ್ಲಿ ಪೈಲ್ವಾನ್ ಶ್ರೀನಿವಾಸರು ಒಂದಷ್ಟು ಹೇಳಿದ್ರು, ಶಾಸಕರ ಹಣ ಸ್ವಲ್ಪ ಬಿಡುಗಡೆ ಆದರೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಸರ್, ಆಲ್ಮೋಸ್ಟ್ ಎಲ್ಲ ಮಾಡಿದ್ದೀನಿ, ಇನ್ನೂ ಒಂದು ಅಷ್ಟಷ್ಟು ಸಮಸ್ಯೆಗಳಿರುತ್ತೆ, ಶಾಸಕರು ಹಣ ಕೊಟ್ಟರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಬೋದು ಅಂತಲೂ ಕೂಡ ಹೇಳಿದ್ರು. ಹಾಗೆ ಕಾರ್ಪೊರೇಷನ್ಗೆ ಏನೋ ಟ್ಯಾಕ್ಸ್ ಏನೋ ಕಲೆಕ್ಟ್ ಆಗ್ತಿದೆ, ಬಟ್ ಕಾರ್ಪೊರೇಷನ್ ಹಣ ಎಲ್ಲ ವಾರ್ಡ್ಗೂ ಸಾಕಾಗಲ್ಲ. ಆದರೂ ಒಂದು ಸೀವಿಯರ್ ಸಮಸ್ಯೆ, ಯಾವ್ದಾದ್ರು ತುಂಬ ತೀವ್ರವಾದ ಸಮಸ್ಯೆ ಇದ್ದಾಗ ಕಾರ್ಪೊರೇಷನ್ ಅವರು ಬಂದು ವಿಸಿಟ್ ಮಾಡಿ ಆ ಒಂದು ಸ್ಥಳಕ್ಕೆ ಎಷ್ಟು ಬೇಕೋ ಹಣವನ್ನು ಅವರು ಕೊಡ್ಬೋದು, ಕೊಡ್ತಾರೆ. ಹಾಗಾಗಿ ಈಗ ಹೊಸದಾಗಿ ಬಂದಿರುವಂಥ ಕಮಿಷನರು ಕೂಡ ನಾನು ಕೇಳ್ಕೊಳ್ಳೋದಷ್ಟೇ. ಸೊ ಒಂದೆರಡು ಸಮಸ್ಯೆಗಳೇ ಹೇಳಿದ್ರು ಅಲ್ವಾ ಶ್ರೀನಿವಾಸ್ ಅವರೇ? ಸೊ ಅವರು ನೀವು ಕಾಲ್ ಮಾಡಿದ್ರಿ, ಇನ್ನೂ ಬಂದಿಲ್ಲ.
ಹೌದು.
ಅಲ್ಲ? ಸೊ ಕಮಿಷನರು
ಸ್ವಲ್ಪ ಮಶಾಣದ್ದು ಒಂದು ಸಮಸ್ಯೆ ಇದೆ ನನಗೆ. ಯಾಕೆಂದರೆ ಮಶಾಣ ಸಾವಿರಾರು ಜನ, 2000 ಜನ ತುಂಬ್ತಾರೆ.
ಏನಾಯಿತು?
ಒಂದು ಅದು ದೊಡ್ಡೂರು ಈ ಕಡೆ ಈ ಕಡೆ ಎರಡು ವಾರ್ಡುಗೆ ಅದು ಸೇರುವಂಥ ಮಶಾಣ.
ಹ್ಞೂ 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 ಏನು ಬೇಕಿತ್ತು?
ಸ್ವಲ್ಪ ಅದು ಎಲ್ಲ ಇಂಟರ್ಲ್ಯಾಕ್ ಆಗೆಲ್ಲ ಆಗಬೇಕು.
ಓಕೆ, ಹೌದಾ?
ಅದೊಂದು ಸಮಸ್ಯೆ ತೋರ್ಸೋಣ ಅಂತಿದ್ದೀನಿ ಸಾಹೇಬ್ರಿಗೆ.
Fine sir.
ಅದೊಂದು ಮೊದಲೇ ಎಸ್ಟಿಮೇಟ್ ಆಗ್ಬೋದು.
ಎಷ್ಟಾಗ್ಬೋದು ಹಣ?
ಅದೊಂದು ಹೆಚ್ಚು ಕಡಿಮೆ 30-40 ಲಕ್ಷ ರೂಪಾಯಿ ಆಗ್ಬೋದು. ಎಲ್ಲ ಫುಲ್ ಅದು ಫುಲ್ ಚೆನ್ನಾಗಿ ಮಾಡಿಸ್ಬೇಕು.
ಓಕೆ. ಹ್ಞೂ ಹ್ಞೂ
ಇನ್ನೆಲ್ಲ ಆಗಿದೆ. ಹೆಚ್ಚು ಕಡಿಮೆ 1.5 ಕೋಟಿ ಮೊದಲೇ ಕೆಲಸ ಮಾಡಿಸಿದ್ದೀನಿ.
ಹ್ಞೂ ಓಕೆ ಓಕೆ.
ಅದರಲ್ಲಿ ಎಲೆಕ್ಟ್ರಿಕ್ ಬರ್ನಿಂಗ್ ಹೆಚ್ಚು ಕಡಿಮೆ 1.5 ಕೋಟಿ ಕೆಲಸ ಆಗಿದೆ ಈಗ.
ಎಲೆಕ್ಟ್ರಿಕಲ್ ಬರ್ನಿಂಗ್ ಬೇರೆ ಮಾಡಿಸಿದ್ರಿ? ಹೌದು ಹೌದು, ವಿಸಿಟ್ ಮಾಡಿದ್ದೆ.
ಹೆಚ್ಚು ಕಡಿಮೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ನಾನು ತೋರ್ಸೋಣ ಅಂತ.
ಹ್ಞೂ ಹ್ಞೂ
ಅವ್ರಿಗೆಲ್ಲ ಎಲ್ಲ ಕೂತ್ಕೊಂಡವ್ರಿಗೆ ನೋಡಿ, ಈ ಥರ ಬೆಂಚ್ಗಳು ಕೂತ್ಕೊಂಡ್ರೆ ಈ ಥರ ಫುಲ್ಲು ಗಲೀಜಿದೆ.
ಹ್ಞೂ
ಅದೆಲ್ಲ ನಾವು ಒಂಚೂರು ಇಂಟರ್ಲ್ಯಾಕ್ ಮಾಡಿದ್ರೆ ಒಂಚೂರು ಚೆನ್ನಾಗಿ ಕಾಣಿಸ್ತದೆ.
ಹ್ಞೂ ಹ್ಞೂ ಎಸ್ ಸರ್, ಕರೆಕ್ಟ್, ಖಂಡಿತ.
ಯಾಕೆಂದರೆ ಅದು ಒಂಥರ ದೇವಸ್ಥಾನ ಇದ್ದಂಗೆ, ದೇವಸ್ಥಾನ ಇದ್ದಂಗೆ ಅದನ್ನು ಒಂದು.
ಅಂತಿಮವಾಗಿ ನಾವು ಭಸ್ಮ ಆಗುವಂಥ ನೋಡೋಣ ಅಲ್ವಾ?
ಹೌದೌದು, ನಾವು ಇಲ್ಲಿ ಪಾರ್ಕ್ ಹೆಂಗೆ ನೋಡ್ತೀವಿ ಅದನ್ನು ಅದೇ ಥರ ನೋಡೋಣ ಅಂತ ಅಷ್ಟೇ ಅಷ್ಟೇ.
ಕರೆಕ್ಟ್. ಎಸ್ ವೀಕ್ಷಕರೇ, ಪ್ರತಿ ವಾರ್ಡಲ್ಲಿರುವಂಥ ಪ್ರತಿ ಕಾರ್ಪೊರೇಟ್ಗಳಿಗೆ, ಮಾಜಿ ಕಾರ್ಪೊರೇಟ್ಗಳು ಕೂಡ ನಾವು ಮಾತಾಡಿಸ್ತೀವಿ. ಕೆಲವರು ಸರ್ ನಾನು ಬ್ಯುಸಿ ಇದ್ದೀನಿ ಅಂತ ಹೇಳ್ತಾರೆ, ಪರವಾಗಿಲ್ಲ. ಅದೇ ನಾವು ವಾರ್ಡಿಗೆ ಬಂದು ವಿಸಿಟ್ ಮಾಡಿ ಪ್ರಾಬ್ಲಮ್ ಏನಿದೆ ಅಂತ ಹೇಳಿ ನಾವು ಬಂದ ಮೇಲೆ, ಸರ್ ನೀವು ನನಗೆ ಫೋನೇ ಮಾಡಲಿಲ್ಲ, ನಾವು ಫೋನ್ ಮಾಡ್ಕೊಂಡು ಬರೋರಲ್ಲ. ಪ್ರಾಬ್ಲಮ್ಸ್ ಅಂತ ಹೇಳಿದಾಗ ಪಬ್ಲಿಕ್ಕು ನೇರವಾಗಿ ಬಂದು ಸುದ್ದಿ ಮಾಡಿ ಹೋಗೋಂಥವ್ರು. ನೀವೇನಿದ್ರೆ ಬಂದು ಕೆಲಸ ಮಾಡಿಸ್ಬಿಟ್ಟು ಹೋಗಿ. ಇನ್ನು ಕೆಲವೊಂದು ಕಡೆ ಲೇಡೀಸ್ಗಳು ಕಾರ್ಪೊರೇಟರ್ ಆಗಿದ್ದಾರೆ, ಗಂಡಂದರು ಆಪ್ರೇಟರ್ಗಳಾಗಿದ್ದಾರೆ, ಅವ್ರ ಮಕ್ಳುಗಳು ಕೆಲಸ ಮಾಡ್ತಿರ್ತಾರೆ. ಕೆಲವರು ನಮ್ಮ ಹತ್ರ ಮಾತಾಡೋಕ್ಕೆ ಹೆದರ್ತಾರೆ, ಯಾಕಂದ್ರೆ ನಮ್ಮ ಪ್ರಶ್ನೆ ಪಬ್ಲಿಕ್ ಪರವಾಗಿರುತ್ತೆ. ಹಾಗಾಗಿ ಕೆಲವರು ಪಬ್ಲಿಕ್ ಪರವಾಗಿ ಪ್ರಶ್ನೆ ಕೇಳಿದಾಗೆ ಕೆಲವ್ರಿಗೆ ಉರಿಯುತ್ತೆ. ಹಾಗಾಗಿ ಕೆಲವು ಕಾರ್ಪೊರೇಟ್ಗಳು ತೆಗಿಯಲ್ಲ. ಇನ್ನು ಕೆಲವರು ದಿಮಾಕಿರುತ್ತೆ, ಅವ್ರುಗಳು ಕೆಲವೊಂದ್ಸಲ ನಮಗೆ ರೆಸ್ಪಾಂಡ್ ಮಾಡಲ್ಲ. ಪೈಲ್ವಾನ್ ಶ್ರೀನಿವಾಸ್ ಅಂತ ಪ್ರಾಮಾಣಿಕರು, ತಾಕತ್ತಿರೋಂಥವ್ರು ನಮ್ಮ ಹತ್ರಕ್ಕೆ ಮಾತಾಡೋಕ್ಕೆ ಬರ್ತಾರೆ. ಯಾಕೆಂದರೆ ನಾನು ಯಾವುದೇ ಹುಟ್ಟಹಬ್ಬಕ್ಕೆ ಹೋಗ್ಬಿಟ್ಟು ಕೇಕ್ ತಿನ್ನಿಸ್ಕೊಂಡು ತಿನ್ಕೊಂಡು ಕಾಕಿ ಕವರೋ ಅಥವಾ ಪಿಂಕ್ ಕಲರೋ ಕವರೋ ಇಸ್ಕೊಂಡು ಬರೋಕ್ಕೆ ನಾವು ರೆಡಿ ಇಲ್ಲ. ನಾವು ಪಬ್ಲಿಕ್ ವರ್ಕಿಗೆ ಬಂದಿದ್ವಿ, ಪಬ್ಲಿಕ್ ವರ್ಕ್ನ ಕೇಳ್ತಾ ಇದೀವಿ ಅಷ್ಟೇ. ಯಾರಿಗೆ ಸಮಸ್ಯೆ ಆದರೂ ಕೂಡ ಒಂದು ಫೋಟೋ ವಿಡಿಯೋ ಮಾಡಿ ನಾನು ಕಳಿಸ್ಕೊಟ್ರೆ, ನನ್ನ ರೈಟ್ ನ್ಯೂಸ್ಗೆ ಕಳಿಸ್ಕೊಟ್ರೆ ಅದನ್ನು ಸುದ್ದಿ ಮಾಡಿ ಸಂಬಂಧಪಟ್ಟವ್ರಿಗೆ ತಲುಪಿಸೋ ಜವಾಬ್ದಾರಿ ನಂದು ಕೂಡ ಆಗಿರುತ್ತೆ. ನಿಮ್ಮ ವಾರ್ಡ್ಗೂ ಭೇಟಿ ಮಾಡ್ತೀನಿ, ಅಲ್ಲಿವರೆಗೂ ನೋಡ್ತಾರೆ wrightnews.
ಇದು wrightnews.